ನೋಡಿ ಫ್ರೆಂಡ್ಸ್, ಗಿಡಕ್ಕೆ ನೀರು ಬಿಡೋಕ್ಕೆ ಅಂತ ನಾನು ಮೇಲ್ಗಡೆ ಫ್ಲೋರಿಗೆ ಬಂದು ಈ ಡೋರ್ ತೆಗೆದ್ನಾ, ಪಕ್ಷಿ ಮಿಸ್ ಆಗಿ ಒಳಗಡೆ ಬಂತು. ಅದಕ್ಕೆ ಪಾಪ ಹೋಗೋಕ್ಕಾಗ್ತಾ ಇಲ್ಲ, ಗಾಬರಿಯಿಂದ ಯಾವ ರೀತಿ ಆಡ್ತಾ ಇದೆ ಅಂತ. ಈಗ ಅದನ್ನು ಆಚೆ ಕಳಿಸೋ ಪ್ರಯತ್ನನ ಮಾಡೋಣ. ಎಲ್ಲ ಹೋಗುತ್ತೋ ಗೊತ್ತಿಲ್ಲ ನಂಗೆ. ಆ ಡೋರ್ ತೆಗಿಯೋದು ಆ ಕಡೆಯಿಂದ ತೆಗಿಬೇಕು ಅನಿಸುತ್ತೆ. ನೋಡಿ ಯಾವ ರೀತಿ ಆಡ್ತಾ ಇದೆ ನೋಡಿ, ಅದಕ್ಕೆ ಗಾಬರಿ ಆಗ್ಬಿಟ್ಟಿದೆ ಈಗ ಹೇಗೆ ಮಾಡೋದು ಅಂತ. ಏ ಏ ಸುಮ್ಮನೆ ಸುಮ್ಮನೆ ಶಾಂತಿ ತೆಗೇನಾ?
ಹ್ಞೂ.
ಏ ಸುಮ್ಮನಿರಮ್ಮ, ಸುಮ್ಮನಿರೋ, ತಡೀರಿ.
ಅರ್ಧ ತೆಗಿ, ಅರ್ಧ ತೆಗಿ.
ಹೋತಾ ಕಾಣಿಸ್ತಾ?
ಹ್ಞೂ.
ನೀಟಾಗಿ ಹೋತಲ್ವಾ?
ಹ್ಞೂ.
ಅದು ಗಾಬರಿ ಆಗ್ಬಿಡ್ತು, ಒಳಗೆ ಬಂದು ಬೇಗ ಸಿಗಾಕೊಂಡ್ಬಿಡ್ತಲ್ಲ. ಆ ಡೋರ್ ತೆಗಿತಿದ್ದಂಗೆ ಬಂತಾ, ಹೆದ್ರಿಕೊಂಬಿಡ್ತು.
ಹ್ಞೂ.
ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಲ್ವಾ? ನಿಮಗೆಲ್ಲ Komala Believe daily vlogs YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತು ಬಂದು ಬುಧವಾರ. ನಾನು ಬೆಳಗ್ಗೆ ಬೇಗ ಬೇಗ ತಿಂಡಿನ ರೆಡಿ ಮಾಡ್ತಾಯಿದ್ದೀನಿ. ಕಾರಣ ಏನಪ್ಪ ಅಂತಂದರೆ, ಇವತ್ತು ನಾನು ಹೊರಟಿದ್ದೀನಿ ಯಡಿಯೂರು ಸಿದ್ಧಲಿಂಗೇಶ್ವರರ ದರ್ಶನ, ಹಾಗೆ adichunchanagiri ಇವೆರಡು ದೇವಸ್ಥಾನಗಳಿಗೂ ಹೋಗಿ ಬರೋಣ ಅಂತೇಳಿ ನಾವಿವತ್ತು ಹೋಗ್ತಾ ಇದ್ದೀವಿ. ಅಂದರೆ ಮೊನ್ನೆ ತಾನೇ ಸಿದ್ಧಲಿಂಗೇಶ್ವರನ ಜಾತ್ರೆ ಆಗಿದೆ, ಆದರೂ ಕೂಡ ನಾವು ಇವತ್ತು ಜಾತ್ರೆ ದಿವಸ ಹೋಗೋಕ್ಕಾಗಿರಲಿಲ್ಲ, ಕಾರಣ ಸ್ವಲ್ಪ ಕೆಲಸ ಇತ್ತು. ಆದ್ದರಿಂದ ಇವತ್ತು ಹೋಗಿ ಬರೋಣ ಅಂತ ಹೇಳಿ ದೇವ್ರ ದರ್ಶನ ಮಾಡ್ಕೊಂಬರೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ಇವತ್ತು ತಿಂಡಿಗೆ ನಾನು ಚಪಾತಿ ಮತ್ತು ರಸಾಯನನ ಮಾಡ್ತಾಯಿದ್ದೀನಿ. ಬಾಳೆಹಣ್ಣಿದ್ವು, ಅದರಿಂದ ಬಾಳೆಹಣ್ಣಿನ ರಸಾಯನ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ, ನಮ್ಮ ಮನೆಯವ್ರಿಗೆ ಇಷ್ಟ. ಅದಕ್ಕೋಸ್ಕರ ನಾನಿಲ್ಲಿ ಚಪಾತಿಗೆ ರಸಾಯನನ ರೆಡಿ ಮಾಡಿಕೊಂಡು ಬೇಗನೂ ಕೂಡ ಆಗುತ್ತೆ ತಿಂಡಿ ಅಂತ ಹೇಳಿ ನಾನು ಅದನ್ನು ಮಾಡ್ತಾಯಿದ್ದೀನಿ. ತಿಂಡಿನ ಮುಗಿಸ್ಬಿಟ್ಟು ಆಮೇಲೆ ಹೊರಡೋದು ಅಂತ. ಇವಾಗ ಪೂಜೆ ಎಲ್ಲ ಮುಗಿಸಿದ್ದಾಯಿತು, ಕೆಲಸ ಬೇಗ ಬೇಗ ಮುಗಿಸಿದ್ದೀನಿ. ಎಲ್ಲಿಗಾದರೂ ಹೊರಡೋದು ಅಂದರೆ ಹೆಣ್ಮಕ್ಳಿಗೆ ಕೆಲಸನೆಲ್ಲ ಮುಗಿಸಿ ಹೊರಡಬೇಕು, ಅದಿದ್ದೇ ಇರುತ್ತೆ. ಮತ್ತು ಇವತ್ತು ಬಿಸಿಲು ಮಾತ್ರ ಇವತ್ತು ಇವಾಗ ಅಂದರೆ ಇವತ್ತು ಅಂತಲೇ ಅಲ್ಲ, ಈ ಬೇಸಿಗೆ ಸಾಕಷ್ಟು ಬಿಸಿಲು, ಕಳೆದ ವರ್ಷಕ್ಕಿಂತ ದುಪ್ಪಟ್ಟು ಅಂತಲೇ ಹೇಳ್ಬೋದು. ಕಳೆದ ವರ್ಷ ಇಷ್ಟೊತ್ತಿಗಾಗಲೇ ಮಳೆ ಹುಯ್ದಿತ್ತು, ಆದರೆ ಈ ವರ್ಷ ಇನ್ನೂ ಮಳೆ ಸುಳಿವೇ ಇಲ್ಲ. ಬಿಸಿಲು ಮಾತ್ರ ತುಂಬ ಜಾಸ್ತಿ ಕಾಯ್ತಾ ಇದೆ. ಎಲ್ಲಾದರೂ ಆಚೆ ಹೋಗೋದು ಅಂತ ಹೇಳಿದ್ರೆ ಜ್ವರ ಬಂದಂಗೆ ಆಗುತ್ತೆ, ಯಾಕೆಂದರೆ ಹೋಗಬೇಕಲ್ಲಪ್ಪ ಈ ಬೇಸಿಗೆಯಲ್ಲಿ ಸೆಕೆಯಲ್ಲಿ ಅಂತ. ಆದರೂ ಕೂಡ ದೇವಸ್ಥಾನಗಳು ಮತ್ತು ಇಲ್ಲಾಂದರೆ ಯಾವುದಾದ್ರೂ ಫಂಕ್ಷನ್ಗಳು ಹೋಗಲೇಬೇಕಾದವಕ್ಕೆ ನಾವೇನೇ ಕಷ್ಟ ಆದರೂ ಬಿಡೋಂಗಿಲ್ಲ. ಅದೇ ರೀತಿ ಇವತ್ತು ನಾನು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತೇಳಿ, ನಾನು ಅಂದರೆ ನಾನು ಒಬ್ಬಳೇ ಹೋಗ್ತಾ ಇಲ್ಲ, ನನ್ನ ತಂಗಿ, ನನ್ನ ತಂಗಿ ಮನೆಯವರು, ಆಮೇಲೆ ನನ್ನ ತಂಗಿ ಮಗ ಮತ್ತು ನನ್ನ ಮೈದು ಮಗ, ನಮ್ಮ ಮನೆಯವರು, ನಾನು, ಇಷ್ಟು ಜನನೂ ಕೂಡ ಕಾರಲ್ಲಿ ಹೋಗಿ ಬರೋಣ ಅಂತ. ಬೇಗ ಹೋದರೆ ಬೇಗ ಬರ್ಬೋದು, ಆಮೇಲೆ ರಶ್ ಎಲ್ಲ ಇರುತ್ತೇನೋ. ಆದರೂ ಮೊನ್ನೆ ಜಾತ್ರೆ ಆಗಿದೆ ಸಿದ್ಧಲಿಂಗೇಶ್ವರ ಒಂದು, ಜನ ಕಡಿಮೆ ಇರ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ. ಇವಾಗ ನಮ್ಮನೆಯವರು ಕೂಡ ರೆಡಿಯಾಗಿದ್ದಾರೆ. ಅವ್ರಿಗೆ ತಿಂಡಿ ಕೊಟ್ಬಿಟ್ಟು ನಾವಿಲ್ಲಿಂದ ಹೊರಡ್ತೀವಿ. ಹೋದ್ಮೇಲೆ ಏನು ಜನ ರಶ್ ಇದ್ರ, ಏನೇನೆಲ್ಲ ಆಯಿತು ಅನ್ನೋದನ್ನು ನಾವು ಹೋಗ್ತಾ ಮಾತಾಡೋಣ, ಹೋದ್ಮೇಲೂ ಕೂಡ ಮಾತಾಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ರ, ದಯವಿಟ್ಟು ನನ್ನ ವಿಡಿಯೋಗಳನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಯಾಕೆಂದರೆ ವಿಡಿಯೋಗಳನ್ನ ಮಾಡೋದು ನೀವು ಅಂದ್ಕೊಂಡಿರೋಷ್ಟು ಸುಲಭನೂ ಅಲ್ಲ, ಹಾಗೆ ಬರೀ ನಿಮಗೆ ಎಂಟರ್ಟೈನ್ಮೆಂಟು ಕೂಡ ಅಲ್ಲ. ಯಾಕೆಂದರೆ ಅಲ್ಲಿ ನಾವು ಮಾಡ್ತಕ್ಕಂಥ ಕೆಲಸಗಳು, ಹಾಗೆ ನಾವು ನಿಮ್ಮ ಜೊತೆಲಿ ಶೇರ್ ಮಾಡಬೇಕಾದ್ರೆ ನಾವು ಪಡ್ತಕ್ಕಂಥ ಕಷ್ಟ ಎಲ್ಲದೂ ಆ ವಿಡಿಯೋದಲ್ಲಿ ಇರುತ್ತೆ. ಅದನ್ನೆಲ್ಲ ನೆನೆಸ್ಕೊಂಡು ನೀವು ಯಾರಾದರೂ ಹೊಸ್ದಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ. ಇವಾಗ ತಿಂಡಿನೂ ಕೂಡ ರೆಡಿ ಆಯಿತು. ಇವಾಗ ತಿಂಡಿ ಮುಗಿಸಿ ನಾವಿಲ್ಲಿಂದ ಫಸ್ಟು ನಾವು ಹೋಗೋದು ಯಡಿಯೂರಿಗೆ ಹೋಗೋಣ ಅಂತ ಹೇಳಿದ್ದಾರೆ, ಹೊರಡೋಣ. ನಾವಿವಾಗ ಹೊರಡ್ತಾ ಇದ್ದೀವಿ. ಹಣ್ಣು ಕಾಯಿ ತೊಗೊಂಡು ಹೋಗ್ತಾ ಇಲ್ಲ ಅಂತ ನೀವು ಅಂದ್ಕೊಬೋದು. ಕಾಯಿ ಒಂದನ್ನು ತೊಗೊಂಡಿದ್ದೀನಿ. ಬಾಳೆಹಣ್ಣು, ಹೂವು, ಊದ್ಗಡ್ಡಿ, ಕರ್ಪೂರ ಎಲ್ಲದನ್ನು ನಾವು ಅಲ್ಲೇ ತೊಗೊಬೇಕು. ಅದರಿಂದ ನಾನಿವಾಗ ಹೊರಟು ನನ್ನ ತಂಗಿ ಮನೆ ಹತ್ರ ಹೋಗಿ ಅಲ್ಲಿಂದ ನಾವು ಕಾರಲ್ಲಿ ಹೊರಟ್ವಿ. ನನ್ನ ಪಕ್ಕ ಕೂತಿರೋನೇ ನನ್ನ ಮೈದು ಮಗ, ಅವನೇ ನನ್ನ ತಂಗಿ ಮಗ, ಅವಳೇ ನನ್ನ ತಂಗಿ ರೇಖಾ. ಎಲ್ಲ ವಿಡಿಯೋಗಳಲ್ಲೂ ನಿಮ್ಮ ಜೊತೆ ಆಲ್ರೆಡಿ ಅಲ್ಲೇ ಪರಿಚಯ ಆಗಿದ್ದಾರೆ ಇವರೆಲ್ಲ ಅಂತ ನನಗೆ ಗೊತ್ತು. ಯಾರಿಗೆಲ್ಲ ಗೊತ್ತಿಲ್ವೋ ಅವರೆಲ್ಲ ಇನ್ನೊಂದು ಸರಿ ಕೇಳ್ಕೊಳ್ಳಿ ಅಂತ ಈ ವಿಡಿಯೋರು ಕೂಡ ಹೇಳ್ತಾ ಇದ್ದೀನಿ ಅಷ್ಟೇ. ನೋಡಿ, ಇವಾಗ ಹೊರಟ್ವಿ. ನನ್ನ ತಂಗಿ ಮಗ ನನ್ನ ವಿಡಿಯೋ ಹಿಡಿಯೋದಕ್ಕೆ ಮುಂಚೆನೇ ನನ್ನ ಕಿಂಡಲ್ ಮಾಡ್ತಾನೆ, ಹಾಯ್ ಫ್ರೆಂಡ್ಸ್, ಹಲೋ ಫ್ರೆಂಡ್ಸ್ ಅಂತ. ಅವನಿಗೂ ಕೂಡ ನಾನು ಹೇಳ್ತಕ್ಕಂಥ ಮಾತುಗಳು ರೂಢಿಯಾಗಿವೆ. ಕೆಲವೊಂದು ವಿಡಿಯೋಗಳಲ್ಲಿ ಅವನು ಕೂಡ ಆ ಮಾತುಗಳನ್ನು ಆಡ್ತಾನೆ. ನಾವಿವಾಗ ಹೋಗ್ತಾ ಇರೋ ರೋಡ್ ಬಂದು ಗುಬ್ಬಿ ಚನ್ನಬಸವೇಶ್ವರ ದೇವಸ್ಥಾನ ಇದು. ಅಲ್ಲಿಂದ ನಾವು ದೇವಸ್ಥಾನ ಮುಂದೆನೇ ಹೋಗಿ ರೈಟ್ ತಗೊಂಡು ಮುಂದೆ ಹೋದರೆ ಹೈವೇಲಿ ಯಡಿಯೂರಿಗೆ ರೋಡ್ ಚೆನ್ನಾಗಿದೆ. ಮತ್ತು ಗುಬ್ಬಿಯಿಂದಲೂ ಹೋಗ್ಬೋದು, ನಮ್ಮೂರಿಂದ ನಿಟ್ಟೂರು ಕಡೆ ಕಲ್ಲೂರು ಕ್ರಾಸು ಆ ಸೈಡು ಕೂಡ ಹೋಗ್ಬೋದು. ಆದರೆ ನಾವು ರೋಡು ಇದು ಚೆನ್ನಾಗಿತ್ತು ಅಂತ ಹೇಳಿ ನಾವು ಈ ಕಡೆಯಿಂದಲೇ ಹೋಗ್ತಾ ಇದ್ದೀವಿ. ಊರಲ್ಲಿ ಹೊರಟಾಗ ಟೈಮ್ ಬಂದು 9:45 ಆಗಿತ್ತು.
ಹೇಳು ರೇಷ್, ಬಾರೋ ರಿಷು, ಬೇಗ ಬೇಗ, ಚಪ್ಪಲಿ ಕಾಲು ಸುಟ್ಟೋಗ್ತಾ ಐತೆ.
ತಿಂಡಿಗೆ ಬರೋದ್ರೊಳಗಡೆ 11:15 ಆಗಿತ್ತು.
ನೋಡಿ ಫ್ರೆಂಡ್ಸ್, ನಾವೀಗ ಯಡಿಯೂರಿಗೆ ಬರ್ತಿದ್ದೀವಿ.
11:15ಗೆ ಅಲ್ಲೆಲ್ಲ ಎಷ್ಟು ಕಾವಿತ್ತು ಅಂದರೆ ಕಾಲುಗಳೆಲ್ಲ ಬೊಬ್ಬೆ ಬರೋ ರೀತಿನ
ನೀವು ನಮ್ ಜೊತೆ ನಡ್ಕೊಂಡ್ ಬನ್ನಿ ಬನ್ನಿ ಬನ್ನಿ.
ಹಾ.
ಆಗ್ತಾಯಿತ್ತು. ಮಕ್ಕಳೆಲ್ಲ ಓಡ್ತಾ ಇದ್ದು. ನಾವು ಹೋಗಿ ಹಣ್ಣು ಕಾಯಿನ ತೊಗೊಂಡ್ವಿ. ಆಮೇಲೆ ಕೈ ಕಾಲು ತೊಳೆದು ದೇವಸ್ಥಾನದೊಳಗಡೆ ಹೋಗೋಣ ಅಂತೇಳಿ ಫಸ್ಟು ನಾವು ಅಲ್ಲಿ ಹಣ್ಣುಕಾಯಿ ತರೋವರೆಗೂ ನಡ್ಕೊಂಡು ಹೋಗಿ ಬರೋದ್ರೊಳಗೆ ಬಿಸಿಲು ಶಾಖ ಅಂತೂ ಹೇಳೋಕ್ಕೆ ಆಗ್ತಿರ್ಲಿಲ್ಲ.
ನಡ್ಕೊಂಡು ಹೋಗ್ತಾ ಇದೀವಿ.
ನಾವು ಯಡಿಯೂರು ಸಿದ್ಧಲಿಂಗೇಶ್ವರರಿಗೆ ಪ್ರತಿ ವರ್ಷ ಅಂದರೆ ವರ್ಷಕ್ಕೊಂದ್ಸರಿ ಅಂತೂ ಖಂಡಿತವಾಗ್ಲೂ ಬರ್ತೀವಿ. ಅಷ್ಟು ನಂಬಿಕೆ. ನಾವು ಅಂತಲೇ ಅಲ್ಲ, ಸಾಕಷ್ಟು ದೂರ ದೂರದ ಊರುಗಳಿಂದಲೂ ಕೂಡ ಸಿದ್ಧಲಿಂಗೇಶ್ವರನ ದೇವಸ್ಥಾನಕ್ಕೆ ಭಕ್ತಾದಿಗಳಿದ್ದಾರೆ ಅಂತಲೇ ಹೇಳ್ಬೋದು. ನಾವು ಬಂದಿದ್ದ ದಿವಸ ನಿಜವಾಗ್ಲೂ ಹೇಳಬೇಕು ಅಂತ ಅಂದರೆ ಕಡಿಮೆ ಜನನೇ ಇದ್ದರು. ಕಾರಣ ಜಾತ್ರೆ, ಮೊನ್ನೆ ಮೊನ್ನೆ ತಾನೇ ಜಾತ್ರೆ ಆಗಿತ್ತಲ್ಲ, ಎಲ್ಲ ಜಾತ್ರೆಗೆ ಬಂದಿದ್ದರು ಅಂತ ಕಾಣಿಸುತ್ತೆ. ಅದಕ್ಕೋಸ್ಕರ ಇವತ್ತು ಕಡಿಮೆ ಇದ್ದರು ಅಂತಲೇ ಹೇಳ್ಬೋದು. ನಾವು ಹೋದ ತಕ್ಷಣವೇ ಬಾಗಿಲು ದಾಟಿ ಒಳಗಡೆ ಹೋದರೆ ವಿಘ್ನೇಶ್ವರನ ನೋಡ್ಬೋದು. ಸ್ಟಾರ್ಟಿಂಗ್ಗೆ ವಿಘ್ನ ವಿನಾಯಕ ವಿಘ್ನೇಶ್ವರನ ವಿಗ್ರಹವಿದೆ, ಅದನ್ನು ಕೂಡ ನೋಡಿಕೊಂಡು ನಾವು ಹಾಗೆ ನಾವೇನಾದರೂ ಹರಕೆ ಕಟ್ಕೊಂಡಿದ್ರೆ ಅದಕ್ಕೆ ತಕ್ಕಂತೆ ನಾವು ಏನು ವಸ್ತುಗಳನ್ನ ಅಲ್ಲಿ ಮಾರ್ತಾ ಇರ್ತಾರೆ, ಅವನ್ನ ತಗೊಂಡೋಗಿ ನಾವು ಹುಂಡಿಲು ಕೂಡ ಹಾಕ್ಬೋದು. ಹಾಗೆ ನಾವು ಕಾಯನ್ನು ನಾವು ಇಲ್ಲಿ ಸ್ಟಾರ್ಟಿಂಗಲ್ಲೇ ಕಾಯಿನ ಒಡೆಸ್ಕೊಂಡು ಹೋಗಬೇಕು. ದೇವಸ್ಥಾನದೊಳಗಡೆ ಅಂದರೆ ದೇವ್ರ ಮುಂದೆ ಅವರು ಕಾಯಿಗಳನ್ನ ಒಡೆಯೋದಿಲ್ಲ. ಅದಕ್ಕೋಸ್ಕರ ಇಲ್ಲಿ ಇಷ್ಟು ದುಡ್ಡು ಅಂತ ಏನು ತೊಗೊಳಲ್ಲ. ನಾವು 5 ರೂಪಾಯಿ 10 ರೂಪಾಯಿ ಈ ರೀತಿ ಎಷ್ಟಾದರೂ ಬೇಕಾದರೆ ಅಮೌಂಟನ್ನು ಹಾಕಿ, ಚೀಟಿ ಏನು ಕೊಡೋದಿಲ್ಲ, ಅಮೌಂಟನ್ನು ಹಾಕಿ ನಾವು ಕಾಯಿನ ಇಲ್ಲಿ ಒಡೆಸ್ಕೊಂಡು ಹೋಗ್ಬೋದು. ಹೋಗಬೇಕು, ಒಡೆಸ್ಕೊಂಡು ಹೋಗ್ಬೋದು ಅಲ್ಲ, ಇಲ್ಲೇ ಒಡೆಸ್ಕೊಂಡು ಹೋಗಬೇಕು. ನೋಡಿ ಎಷ್ಟು ಫ್ರೀ ಇತ್ತು ಅಂದರೆ ಕ್ಯೂನೇ ಇರಲಿಲ್ಲ, ಆರಾಮಾಗಿ ಹೋಗ್ತಾಯಿದ್ವಿ. ಈ ಜಾಗ ಬಂದು ಪ್ರತಿನಿತ್ಯ 3 ಕಾಲ ಅಂದರೆ ತ್ರಿಕಾಲ ರುದ್ರಾಭಿಷೇಕ ನಡೆಯುವಂಥ ಜಾಗ. ಅಂದರೆ 3 ಟೈಮ್, ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ, ಇಷ್ಟು ಟೈಮು ಸ್ವಾಮಿಗೆ ಅಂದರೆ ಮೂಲ ಸ್ವಾಮಿಗೆ ಸಿದ್ಧಲಿಂಗೇಶ್ವರ ಮೂಲ ವಿಗ್ರಹಕ್ಕೆ ಇಲ್ಲಿ 3 ಟೈಮು ಕೂಡ ವಿಗ್ರಹಕ್ಕೆ ಅಭಿಷೇಕ ಮಾಡ್ತಾರೆ. ನಾವು ಬಂದಾಗ ವಿಗ್ರಹಕ್ಕೆ ಅಭಿಷೇಕ ನಡೀತಾ ಇತ್ತು. ನಾವು ದೇವಸ್ಥಾನದೊಳಗಡೆ ಹೋಗಿ ಹಣ್ಣು ಕಾಯಿ ಮಾಡಿಸ್ಕೊಂಬರೋಣ ಅಂತ ಹೇಳಿ ಹೋದ್ವಿ. ದೇವಸ್ಥಾನದೊಳಗೂ ಕೂಡ ಕಡಿಮೆ ಜನ ಇದ್ದರು. ಆದರೆ ನಮಗೆ ಗೊತ್ತೇ ಇದೆ, ಎಲ್ಲ ದೇವಸ್ಥಾನದೊಳಗೂ ಕೂಡ ಫೋಟೋನ ತೆಗಿಯಂಗಿಲ್ಲ, ವಿಡಿಯೋ ಮಾಡೋಂಗಿಲ್ಲ, ಹೇಳ್ತಾಲೇ ಇರ್ತಾರೆ. ಆದರೂ ಕೂಡ ನಾನು ಅವರ ಕಣ್ ತಪ್ಪಿಸಿ ದೇವರನ್ನು ಅಷ್ಟು ಚೆನ್ನಾಗಿ ಮಾಡಿಲ್ಲ. ನಾವೇನೇನೆಲ್ಲ ಓಡಾಡಿದ್ವಿ ಆ ಜಾಗವನ್ನು ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದು ಸಿದ್ಧಲಿಂಗೇಶ್ವರ ಅಂದರೆ ಮೇಯ್ನ್ ದೇವ್ರ ಪಕ್ಕ ಇದ್ದಿರ್ತಕ್ಕಂಥ ಹಣ್ಣು ಕಾಯಿ ಮಾಡೋ ಜಾಗ ಇದೇನೆ. ನಾನು ಅಲ್ಲಿ ಒಂದು ಸ್ವಲ್ಪ ವಿಡಿಯೋನ ತೆಗೆದೆ, ದೇವ್ರ ಎದುರುಗಡೆ ಅವರು ತೆಗಿಯಬೇಡ್ರಿ ಅಂತಂದರು. ದೂರದಿಂದ ಸ್ವಲ್ಪ ಸ್ವಾಮಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಅಲ್ಲಿಂದ ನಾವು ಹೊರಟ್ವಿ ಪ್ರದಕ್ಷಿಣೆ ಹಾಕಿ ದೇವಸ್ಥಾನಕ್ಕೆ ಅಭಿಷೇಕ ಮಾಡ್ತಕ್ಕಂಥ ಜಾಗಕ್ಕೆ. ನಾವು 1 ಗಂಟೆ ಸ್ವಾಮಿ ಅಭಿಷೇಕವನ್ನು ನೋಡ್ತಾ ಕುಳಿತುಕೊಂಡ್ವಿ.
ನೆಲ ಸಾಕ್ತಾರೆ ತೋಟೆಲ್ಲ ಸೆಂಡ್ಗಾಯ್ತು.
ಕಾಣಿಸ್ತಾ ಐತೆ.
ಸಾಕು ಸಾಕು ಬಿಡು.
ನಿಜವಾಗ್ಲೂ ಅಲ್ಲಿ ಕೂತಿದ್ದು ನಮಗೆ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಅಷ್ಟು ಚೆನ್ನಾಗಿ ಅಭಿಷೇಕ ಮಾಡಿ ಅಷ್ಟೋತ್ತರವನ್ನೆಲ್ಲ ಮಾಡಿ ಇವಾಗ ಸ್ವಾಮಿಯವರು ಅಲ್ಲಿ ಒಳಗಡೆ ಗರ್ಭದ ಗುಡಿಯಲ್ಲಿರ್ತಕ್ಕಂಥ ಸ್ವಾಮಿ ಹತ್ರ ಹೋಗಿ ಅಲ್ಲಿ ಅವರು ದೇವ್ರನ್ನ ಕರ್ಕೊಂಡು ಒಳಗಡೆ ಹೋಗಿ ಪರ್ದನ ಕ್ಲೋಸ್ ಮಾಡ್ತಾರೆ. ಅಲ್ಲಿಂದ ಮುಂದೆ ನಂತರ ಮಹಾದಾಸೋಹ ನಡೆಯತಕ್ಕಂಥ ಜಾಗಕ್ಕೆ ಈ ಸ್ವಾಮಿಯವರು ಹೋದ್ಮೇಲೇ ಊಟ ಸ್ಟಾರ್ಟ್ ಮಾಡೋದು ಮಧ್ಯಾಹ್ನ. ಅಲ್ಲಿವರೆಗೂ ಊಟನ ಅಲ್ಲಿ ನಿಲ್ಲಿಸಿರ್ತಾರೆ. ಅದಕ್ಕೋಸ್ಕರ ನಾವು ಯಾವಾಗ ದೇವರು ಉತ್ಸವ ಬರುತ್ತೆ ನಾವು ಕೂಡ ಅಲ್ಲಿ ಪ್ರಸಾದ ನಿಲಯದ ಹತ್ರ ಹೋಗಿದ್ವಿ.
ನೋಡಿ ಫ್ರೆಂಡ್ಸ್, ದೇವ್ರ ಉತ್ಸವ ಹೋಗ್ತಾ ಇದೆ. ಬನ್ನಿ ಫ್ರೆಂಡ್ಸ್, ನಮ್ ಜೊತೆ ನೀವು ನೋಡೋಣ.
ನಾವು ಕೂಡ ಇವಾಗ ಇಲ್ಲಿಂದ ಮಹಾಮನೆ ಅಂದರೆ ಊಟದ ಮನೆ ಹತ್ರ, ಪ್ರಸಾದ ನಿಲಯದ ಹತ್ರ ಇವಾಗ ಹೊರಡ್ತಾ ಇದ್ದೀವಿ. ನಾವು ಹೋಗೋದ್ರೊಳಗಡೆ ಅಲ್ಲೇ ಜನ ಎಲ್ಲ ಕೂತಿದ್ರು. ನಾವು ಕೂಡ ಹೋಗಿ ಪ್ರಸಾದನ ಸ್ವೀಕರಿಸಿದ್ದು. ನಿಜವಾಗ್ಲೂ ಹೇಳಬೇಕು ಅಂದರೆ ಊಟ ತುಂಬ ಚೆನ್ನಾಗಿದೆ. ಮತ್ತು ಇವಾಗೆಲ್ಲ ನೀಟಾಗಿ ಅಷ್ಟು ಟೇಬಲ್ ಊಟ. ನಾನು ಹೋಗಿದ್ದು ಸಾಮಾನ್ಯ ಕಳೆದ ವರ್ಷವೂ ಕೂಡ ಹೋಗಿದ್ದೆ, ಆದರೆ ಊಟಕ್ಕೆ ಹೋಗಿದ್ದು ಅಷ್ಟು ನೆನಪಿಲ್ಲ. ಈಗ ಟೇಬಲ್ ಊಟನೂ ಕೂಡ ಮಾಡಿದ್ದಾರೆ ಅಂತ ಅಂದ್ಕೊಂಡ್ವಿ. ನೋಡಿ, ತುಂಬ ಚೆನ್ನಾಗಿ ಊಟನೆಲ್ಲ ಅಷ್ಟು ಚೆನ್ನಾಗಿ ಸಮಾಧಾನವಾಗಿ ಊಟನೂ ಕೂಡ ಬಡಿಸ್ತಾರೆ. ನಾವೆಲ್ಲರೂ ಕೂಡ ಊಟನೂ ಕೂಡ ಮಾಡಿದ್ವಿ. ದೇವ್ರ ದರ್ಶನ ಮತ್ತು ಊಟ ಎಲ್ಲದೂ ಆದಮೇಲೆ ನಮ್ಗೆ ಗೊತ್ತೇ ಇದೆ, ಇದು shopping ಟೈಮ್. ಯಾವುದೇ ದೇವಸ್ಥಾನಗಳಿಗೆ ಹೋದರೂ ನಾವು ಎಷ್ಟೇ ಬ್ರ್ಯಾಂಡೆಡ್ ಆಟದ ಸಾಮಾನುಗಳಾಗಲಿ, ಓಲೆ, ಬಳೆ, ಬಟ್ಟೆ ಈ ಥರದ್ದೆಲ್ಲ ತೊಗೊಂಡ್ರೂ ಕೂಡ ನಾವು ಯಾವುದೇ ದೇವಸ್ಥಾನದ ಹತ್ರ ಮತ್ತು ಜಾತ್ರೆಗಳಿಗೋಗಲಿ ಶಾಪಿಂಗನ್ನು ಮಾತ್ರ ಯಾವುದೇ ಕಾರಣಕ್ಕೂ ಬಿಟ್ಟು ಬರಲ್ಲ. ಯಾಕೆಂದರೆ ಅದು ಒಂಥರ ನಮಗೆ ಇಷ್ಟ, ನಮಗೆ shopping ಮಾಡೋದು ಅಂದರೆ ಇಷ್ಟ. ದೇವಸ್ಥಾನಗಳಲ್ಲೂ ಕೂಡ ಅಂಗಡಿಗಳನ್ನ ಇಟ್ಕೊಂಡಿರ್ತಾರೆ, ಅವ್ರಿಗೂ ಕೂಡ ವ್ಯಾಪಾರ ಆಗುತ್ತೆ. ಮತ್ತು ಅದು ನಮಗೆಲ್ಲ ಬ್ರ್ಯಾಂಡೆಡ್ ಬಟ್ಟೆಗಳನ್ನ ಅದು ಹೋಗಿತ್ತು ಅದು ತೊಗೊಳೋದು ಬೇರೆ. ದೇವಸ್ಥಾನಕ್ಕೆ ಹೋಗಿದ ಹತ್ರ ಈ ಥರ ನೋಡೋದು ತೊಗೊಳೋದು ಅಂದರೆ ತುಂಬ ಒಂಥರ ಚೆನ್ನಾಗಿರುತ್ತೆ. ಮೊದ್ಲು ಅಂದರೆ ನಮ್ಮ ಬಾಲ್ಯ ಎಲ್ಲ ನೆನಪು ಬರುತ್ತೆ. ನಾವು ಚಿಕ್ಕ ಮಕ್ಕಳಲ್ಲೆಲ್ಲ ಅಷ್ಟು ಅಂದರೆ ಮಾಲ್ಗಳಿಗೆಲ್ಲ ಹೋಗಿ ತಗೊಳ್ತಿದ್ದೆಲ್ಲ ಇರಲೇ ಇಲ್ಲ ಅಲ್ವಾ. ಇತ್ತೀಚೆಗೆ ಅವು ಬಂದಿರೋದು. ಇದ್ದಿದ್ದೇ ಈ ದೇವಸ್ಥಾನದ ಹತ್ರ ಈ ರೀತಿ ತೊಗೊಳೋದು. ನಾವು ಕೂಡ ಏನೇನೋ ಮನೆಗೆ ಬೇಕಾಗಿರ್ತಕ್ಕಂಥವನ್ನೆಲ್ಲ ತೊಗೊಂಡು, ಹಾಗೆ ಮಕ್ಕಳು ಕೂಡ ಆಟದ ಸಾಮಾನುಗಳನ್ನೆಲ್ಲ ತೊಗೊಂಡ್ವಿ.
ತಗೊಂಡ್ವಿ. ಟೈಮ್ ಕೂಡ ಆಲ್ರೆಡಿ ಅಲ್ಲೇ ಮಧ್ಯಾಹ್ನ ಆಗಿತ್ತು, 1:30 2 ಗಂಟೆ ಆಯಿತು ಇಲ್ಲೇನಾ. ಇನ್ನೂ ಆದಿಚುಂಚನಗಿರಿಗೆ ಬೇರೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಅದಕ್ಕೋಸ್ಕರ ಬೇಗ ಬೇಗ shopping ಮಾಡಿರಿ ಅಂತ ಹೇಳ್ತಾ ಇದ್ದರು. ಗೊತ್ತೇ ಇದೆಯಲ್ಲ, ನಾವು ಹೆಣ್ಮಕ್ಳು ಶಾಪಿಂಗ್ಗಳಿಗೆಲ್ಲ ಹೋದರೆ ಬೇಗ ಬೇಗ 5 ನಿಮಿಷ ಅಥವಾ ಅರ್ಧ ಗಂಟೆಗೆಲ್ಲ ಮುಗಿಯೋದೇ ಇಲ್ಲ. ನೋಡಿ, ನಾನು ಊದ್ಗಡ್ಡಿ ಇಡೋದಕ್ಕೆ ಅಂತ ಹೇಳಿ ಒಂದು ಸ್ಟೀಲ್ದು ಊದ್ಗಡ್ಡಿ ಬಾಕ್ಸ್ನು ಕೂಡ ತಗೊಂಡು ಇಲ್ಲಿಂದ ಹೊರಟ್ವಿ. ಈಗ ಹೋಗ್ತಾ ಇರೋದೇ ನಾವು ಆದಿಚುಂಚನಗಿರಿಗೆ.
ಇಷ್ಟ ಆಯ್ತಾ? ಎಲ್ಲ ತೋರ್ಸು, ಯಾವ್ದು ಇಷ್ಟ ಇರೋದು ನಿಂಗೆ? ನಿಂಗೆ ಇಷ್ಟ ಇರೋದು ಯಾವ್ದು ತೋರ್ಸು. ಅದ ನೀನ್ ತಗೊಂಡಿದ್ದೆ ಯಾವ್ದು ತೋರ್ಸು.
ತಡಿ,
ಈಗ ಸಿಟ್ಟು ಬಂದೈತಲ್ಲ, ತಗೊಂಬೇಕಾರೆ ನೀಟಾಗಿ ತಗೊಬೇಕು, ನಿಂಗೆ ಯಾವ್ದು ಬೇಕು ಅಂತ.
ಕೊಡ ನಾನು ಕೊಡಮ್ಮ.
ಕೊಡು. ನೀನ್ ತಗೊಂಡಿದ್ದೆ ಅದೇ, ಅವನ್ ತಗೊಂಡಿದ್ದೆ ಯಾವ್ದೇ?
ಅವನ್ಗಿದು ಇಷ್ಟ.
ನಾನ್ ತಗೊಂಡಿದ್ದು.
ತಾಂಡಿದ್ದದು ಅವನು.
ಇಷ್ಟ ಅಂತ ತಗೊಂಡಿದ್ದಿದು. ಇದು ನಾನು ಚೆನ್ನಾಗಿದೆ ಅಂತ ನಾನ್ ತಗೊಂಡಿದ್ದಿದ್ದು. ಇದು ನನ್ಗೆ ಇಷ್ಟ ಆಯ್ತು, ಇದು ನನ್ಗೆ ವಾರ್ಡ್ರೋಬ್ ಕೀ
ಏನ್ ರೋಡ್ ಹಿಂಗಾಯ್ತು ಇದು?
ಇಲ್ಲ, ಅದ್ ನಾನ್ ತೋರ್ಸಿದ್ದು.
ಬಂಚ್ಗೆ ಹಾಕ್ಬೇಕು ಅಂತ ನಾನ್ ಇಷ್ಟ ಆಯ್ತು ತಗೊಂಡಿದ್ದು.
ಈ ತರ ರೋಡ್ ಇತ್ತ ಇದು?
ಈಗ
ಈಗ ಅದು ಅವನಿಗೆ ಬೇಕಂತ.
ಹಾ.
ಒಂಥರ ರೋಷ ರೋಷ ಬರೋ ಒಂಥರ ಆಗಿದ್ಯಾ? ನೀನ್ ತೋರ್ಸಿದ್ ಸರಿ, ನಿನಗೆ ಅಂತ ತಗೊಳ್ಳಿಲ್ಲಲ್ಲ ಅದನ್ನ.
ಓ, ಇದು ಮೈಸೂರಿಗೆ ಜಾಯ್ನ್ ಆಗೋ ರೋಡ್ ಇದು.
ಈಗ ಮುಂದೆ ಎಲ್ಲಿ ಹೋಗ್ತಾ ಇದೀಯ ಹೇಳು.
ಆದ್ರೆ ಚುಂಚನಗಿರಿ.
ತಂಗಿ ಮಗ ಒಂದು ಕೀ ಬಂಚ್ ತೊಗೊಂಡಿದ್ದ, ಆದರೆ ಅವ್ನು ತೊಗೊಂಡಿರೋ ಕೀ ಬಂಚ್ ಈಗ ಇಷ್ಟ ಆಗ್ತಾಯಿಲ್ಲ. ಅವ್ರ ಅಮ್ಮ ತೊಗೊಂಡಿರೋ ಕೀ ಬಂಚ್ ಬೇಕು ಅಂತ ಅವನು ಹಠ ಮಾಡ್ತಿದ್ದ. ಅದಕ್ಕೋಸ್ಕರ ಅವನ್ನ ರೇಗಿಸ್ತಾ ನಾವು ಹೋಗ್ತಾ ಇದ್ದೀವಿ. ಇವಾಗ ಹೋಗೋ ದಾರಿಲಿ ನಾವು ಮರ ಗಿಡಗಳನ್ನ ಮತ್ತು ದನ ಕರುಗಳನ್ನ ನೋಡಿ ತುಂಬ ಬೇಜಾರಾಯಿತು. ಯಾಕೆಂದರೆ ದನ ಕರುಗಳಿಗೆ ಇವಾಗ ಎಲ್ಲೂ ಕೂಡ ಮೇವುಗಳಿಲ್ಲ, ಬೆಳೆಯೋದಕ್ಕೂ ಕೂಡ ಮಳೆ ಇಲ್ಲ. ಅದಕ್ಕೋಸ್ಕರ ಅವು ಕೂಡ ಮೇವುಗಳಿಲ್ದಲೇ ಬಡವಾದಂಗೆ. ಮತ್ತು ತೋಟಗಳು ಕೂಡ ಆ ಕಡೆ ನಮ್ಮ ಕಡೆ ಅಷ್ಟು ಕೂಡ ತೋಟಗಳು ಕಾಣಿಸ್ಲಿಲ್ಲ, ಇದ್ದೋ ಒಂದೊಂದು ಕೂಡ ಒಣಗಿದ ರೀತಿ ಆಗಿತ್ತು. ಈಗ ತುಂಬ ತುಂಬ ಬಿಸಿಲು ಬೇರೆ ಜಾಸ್ತಿ ಆಗಿದೆ. ಆದರೆ ಮಳೆಗಾಲ ಯಾಕೋ ಸ್ಟಾರ್ಟ್ ಆಗಬೇಕಿತ್ತು ಇಷ್ಟರಲ್ಲಿ, ಯಾಕೋ ಇನ್ನೂ ಮಳೆ ಬರ್ತಾ ಇಲ್ಲ. ಈಗ ಮಳೆಗಾಲ ಶುರುವಾದರೂ ಕೂಡ ಎಷ್ಟೋ ತೋಟಗಳು ಉಳ್ಕೊತವೆ. ಮಳೆರಾಯ ಕೃಪೆ ಮಾಡಿ ಮಳೆನ ಬೀಳಿಸ್ಬೇಕು. ಈಗ ನಾವೆಲ್ಲರೂ ಕೂಡ ಮಳೆ ಬೇಕಪ್ಪ ಅಂತ, ರೈತರ ಜೀವನ ಮಳೆ ಮೇಲೆ ಡಿಪೆಂಡ್ ಆಗಿರೋದು. ಅದರಿಂದ ಬೇಗ ಮಳೆ ಬರ್ಸಪ್ಪ ಅಂತ ಎಲ್ಲರೂ ಕೂಡ ಮಳೆರಾಯನ ಬೇಡ್ಕೊಳ್ಳೋಣ.
ಅಯ್ಯೋ ನೋಡ,
ಅಲ್ಲೋಡೆ ಕಮಕ. ನೋಡಿ ಫ್ರೆಂಡ್ಸ್, ನೀರಿನ ಗೇಮ್ಸ್ ಎಲ್ಲ ಇದೆ.
ನೋಡಕ್ ಚೆನ್ನಾಗೈತೆ.
ವಾಟರ್ ಸ್ಪೋರ್ಟ್ಸ್ ಅಂತ.
ಇವಾಗ ಯಡಿಯೂರಿಂದ ಒಂದು ಮುಕ್ಕಾಲು ಅವರ್ ಜರ್ನಿ ಮಾಡಿ ಆದಿಚುಂಚನಗಿರಿನ ಇವಾಗ ತಲುಪ್ತಾ ಇದ್ದೀವಿ. ಆದಿಚುಂಚನಗಿರಿಲಂತೂ ತುಂಬ ಮರಗಿಡಗಳೆಲ್ಲ ಕಡಿಮೆ, ಬರೀ ಬೆಟ್ಟ ಗುಡ್ಡಗಳಂತಲೇ ಹೇಳ್ಬೋದು. ಇದು ಆದಿಚುಂಚನಗಿರಿ ಬಸ್ ಸ್ಟಾಪ್ ಅದು. ಅಲ್ಲಿಂದ ಹಾಗೆ ಮುಂದೆ ಹೋದರೆ ನಾವು ಆರ್ಚಿಂದ ಪಾಸ್ ಆಗ್ತೀವಿ. ಇಲ್ಲೊಂದು ಟೋಲ್ ಇದೆ, ಅದನ್ನು ಪಾಸ್ ಆಗಿದೆ ಆದಿಚುಂಚನಗಿರಿ ದೇವಸ್ಥಾನ ಸಿಗುತ್ತೆ. ನೋಡಿ, ಬೆಟ್ಟ ನೋಡಬೇಕು, ಬರೀ ಕಲ್ಲುಗಳೇ ಬಂಡೆಗಳೇ ಕಾಣಿಸ್ತಾ ಇದ್ದಾವೆ. ಅಲ್ಲಿ ಒಂದು ಬೆಟ್ಟದ ಮೇಲೆ ಗಿಡ ಮರಗಳು ಕಾಣಿಸ್ತಲೇ ಇಲ್ಲ. ಬಿಸಿಲು ಎಷ್ಟಿರ್ಬೋದು ಅಂತ ನಾವು ಯೋಚನೆ ಮಾಡಬೇಕು. ಇರೋ ಒಂದೊಂದು ಮರನೂ ಕೂಡ ಒಣಗಿರೋ ರೀತಿಯೇ ಕಾಣಿಸ್ತಾ ಇದೆ ಹೊರತು ಒಂದು ಮರ ಚಿಗುರೋ ಕಾಲ ಆದರೂ ಕೂಡ ಮರಗಳು ಚಿಗುರಿ ಹಸಿರುಗೆ ಕಾಣಿಸ್ತಲೇ ಇರಲಿಲ್ಲ. ನಿಜವಾಗ್ಲೂ ನನಗಂತೂ ಗಿಡಗಳು ಅಂದರೆ ತುಂಬ ಇಷ್ಟ. ಅಂಥವ್ರಿಗೆ ಈ ಥರ ಮರಗಳನ್ನೆಲ್ಲ ನೋಡಿದ್ರೆ ತುಂಬ ಬೇಜಾರಾಗುತ್ತೆ ಅಂತಲೇ ಹೇಳ್ಬೋದು. ನಾವೀಗ ಮರದ ನೆರಳಿಗೆ ಕಾರ್ನ ಪಾರ್ಕ್ ಮಾಡಿ ಹೊರಟ್ವಿ. ನಾವು ಇಲ್ಲೂ ಕೂಡ ಸ್ಲಿಪ್ಪರ್ನ ಅಲ್ಲೆಲ್ಲೂ ಜಾಗಿಲ್ಲ ಅಂತ ಅಂದ್ಕೊಂಡು ಕಾರ್ ಹತ್ರನೇ ಸ್ಲಿಪ್ಪರ್ನ ಬಿಟ್ಟು ಕೂಡ ಹೊರಟ್ವಿ. ಇಲ್ಲಿಂದ ನಾವು ದೇವಸ್ಥಾನನ ತಲುಪೋದ್ರೊಳಗೆ ಕಾಲಂತೂ ನಿಜವಾಗ್ಲೂ ಬೊಬ್ಬೆ ಬಂದಿತ್ತು. ಅಷ್ಟು ಕಲ್ಲುಗಳೆಲ್ಲ ಕಾದಿದ್ದು. ಅವರು ಕೂಡ ನೆಲಕ್ಕೆಲ್ಲ ಕಾರ್ಪೆಟ್ ಹಾಕಿದ್ರು. ನೀರು ಎಷ್ಟೊತ್ತಿರುತ್ತೆ ಹೇಳಿ, ಅವು ಕೂಡ ಬಿಸಿಯಾಗಿದ್ದು. ಮತ್ತು ನೋಡಿ, ಇವಾಗ ಈ ದೇವಸ್ಥಾನನ ಇನ್ನೂ ದೊಡ್ಡ ದೊಡ್ಡದಾಗಿ ಎಲ್ಲ ದೇವಸ್ಥಾನನ ಕಟ್ತಾ ಇದ್ದಾರೆ. ನಾವು ಓಡಿ ಹೋಗಿ ಕಾರ್ಪೆಟ್ ಮೇಲೆ ನಡ್ಕೊಂಡು ಹೋದ್ವಿ. ಅಷ್ಟು ಸುಡ್ತಾ ಇತ್ತು ಕಾಲುಗಳು, ಸುಳ್ಳಲ್ಲ. ನಿಜವಾಗ್ಲೂ ಎಲ್ಲ ಜನಗಳು ಕೂಡ ನೀರುಗಳನ್ನ ಕುಡಿತಾ ಕೂತು ಕೂತು ಹೋಗ್ತಾಯಿದ್ರು. ನಾವು ಇವಾಗ ದೇವಸ್ಥಾನದ ದ್ವಾರ ಬಾಗ್ಲ ಹತ್ರ ಹೋದ್ವಿ. ನಿಜವಾಗ್ಲೂ ದೇವಸ್ಥಾನದ ಕಟ್ಟಡನ ನೋಡಬೇಕು, ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ಅಂತ ಅಂದರೆ ಸಣ್ಣ ಸಣ್ಣ ಕೆತ್ತನೆಯೂ ಕೂಡ ಅಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಎಷ್ಟು ದೊಡ್ಡ ದೇವಸ್ಥಾನ ಅಂತಲೇ ಹೇಳ್ಬೋದು. adichunchanagiri ಗಂಗಾಧರೇಶ್ವರ ಸ್ವಾಮಿ. ಮತ್ತು ಹಾಗೆ ಗಂಗಾಧರೇಶ್ವರ ಸ್ವಾಮಿಯ ಕಾವಲು ಅಂದರೆ ಶ್ವಾನ ಅಂದರೆ ಕಾಲಭೈರವೇಶ್ವರನು ಕೂಡ ಇಲ್ಲಿ ಇದೆ. ಶ್ವಾನನೂ ಕೂಡ ಇಲ್ಲಿ ದೇವರು ಅಂತ ಹೇಳಿ ಅದರ ವಿಗ್ರಹನೂ ಕೂಡ ಇಟ್ಟು ಪೂಜೆನೂ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಶ್ವಾನಗಳನ್ನ ಸಾಕಿರ್ತಕ್ಕಂಥ ಜಾಗನೂ ಇದೆ. ಅದು ಸ್ವಲ್ಪ ದೂರ ಇದೆ ಅಂತ ಅಂದರು, ಅದರಿಂದ ನಾವು ಹೋಗಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ adichunchanagiri ಎಂಟ್ರೆನ್ಸಲ್ಲೇ ಅಷ್ಟು ದೊಡ್ಡ ಗಡಿಯಾರನ ಇಕ್ಕಿ ಅದರ ದೇವಸ್ಥಾನದ ಹೆಸರನ್ನು ಕೂಡ ಅಲ್ಲಿ ಬರೆದಿದ್ದಾರೆ. ಇಲ್ಲಿ ನಾನು ಬಿಸಿಲಿದ್ದರೂ ಕೂಡ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಹೇಳಿ ಒಂದು ಸ್ವಲ್ಪ ಹೊತ್ತು ಕಲ್ಲಿನ ಮೇಲೆ ನಿಂತು ಅದರ ಹೆಸ್ರನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈಗ ನಾವು ನೋಡಿ ಈ ದೇವಸ್ಥಾನ ನೋಡಬೇಕು ಅಂತ ಅಂದರೆ ಹೇಳ್ತಾ ಇದ್ರು ಇದ್ರದ್ದು ಇತ್ತೀಚೆಗೆ ಪ್ರತಿಷ್ಠಾಪನೆ ಆದಂಥ ಅಯೋಧ್ಯೆಯ ಶ್ರೀರಾಮನ ದೇವಸ್ಥಾನ ಇದೇ ರೀತಿ ಸ್ವಲ್ಪ ಕೆತ್ತನೆ ಇರೋದು ಅಂತ ಎಲ್ಲ ಮಾತಾಡ್ಕೊಂಡ್ವಿ. ನಾವಿವಾಗ ದೇವಸ್ಥಾನದೊಳಗಡೆ ಹೋದೆವು. ಇಲ್ಲಿ
ದೇವಸ್ಥಾನದೊಳಗಡೆ ಹೋಗ್ತಿದ್ದಂಗೆ ನಮಗೆ ಸ್ನೋ ಫಾಲ್ಸ್ ಒಳಗಡೆ ಹೋದಷ್ಟೇ ಅನುಭವ ಆಯಿತು. ಯಾಕೆಂದರೆ ಅಷ್ಟು ಬಿಸಿಲಿಂದ ಹೋಗಿದ್ವಲ್ಲ, ಕಲ್ಲಿನ ದೇವಸ್ಥಾನ ಆಗಿರೋದ್ರಿಂದ ಅದರೊಳಗಡೆ ಹೋಗ್ತಿದ್ದಂಗೆ ತುಂಬ ತಣ್ಣಗಾಯಿತು. ನಾವು ಹೋಗಿ ಫಸ್ಟು ಕೂಡ ಒಂದು ನಿಮಿಷ ಕೂತು ರೆಸ್ಟ್ ಮಾಡಿ ಆಮೇಲೆ ದೇವಸ್ಥಾನನ ನೋಡೋಕ್ಕೆ ಶುರು ಮಾಡಿದ್ವಿ.
ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಅಂತ ಅಂದರೆ ಎಷ್ಟು ವಿಗ್ರಹಗಳಿವೆ ಆ ದೇವಸ್ಥಾನದೊಳಗೆ ಅಂತ ನಮಗೆ ಲೆಕ್ಕನೇ ಹಾಕೋಕ್ಕೆ ಸಾಧ್ಯವೇ ಆಗಲಿಲ್ಲ. ಅಷ್ಟು ವಿಗ್ರಹಗಳನ್ನು ಕೂಡ ಕಂಬಗಳಿಗೆಲ್ಲ ಒಂದೊಂದು ಕಂಬಕ್ಕೆ ಒಂದೊಂದು ವಿಗ್ರಹನ ಕೆತ್ತನೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಈ ದೇವಸ್ಥಾನನೆಲ್ಲ ನಾವು ಸರಿಯಾಗಿ ನೋಡ್ತೀವಿ ಅಂದರೆ ಒಂದು 2ರಿಂದ 3 ಅವರ್ ಅಂತೂ ಖಂಡಿತವಾಗ್ಲೂ ಬೇಕು. ಅಷ್ಟು ದೊಡ್ಡ ದೇವಸ್ಥಾನ ಅಂತಲೇ ಹೇಳ್ಬೋದು. ತುಂಬ ದೊಡ್ಡ ದೇವಸ್ಥಾನ.
ಅಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಈಗಿನ ಕಾಲದಲ್ಲಿ ಟೆಕ್ನಾಲಜಿ ಎಷ್ಟು ಮುಂದುವರೆದಿದೆ ಅಂದರೆ ಈ ದೇವಸ್ಥಾನ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ. ನಾವು ಎಲ್ಲ ಕಡೆ ಹೋಗಿ ಒಂದು ಗಂಟೆ, ಒಂದು ಅರ್ಧ ಗಂಟೆ ನಾವು ದೇವಸ್ಥಾನದೊಳಗಡೆ ಕೂತ್ವಿ. ಯಾಕೆ ಅಂದರೆ ಆಚೆ ಎಲ್ಲ ಅಷ್ಟು ಬಿಸಿಲಿಂದ ಬಂದಿದ್ವಲ್ಲ, ಕಾಲೆಲ್ಲ ಬೊಬ್ಬೆ ಬರೋ ಥರ ಆಗಿತ್ತು. ದೇವಸ್ಥಾನ ಕಲ್ಲಿಂದಾಗಿರೋದ್ರಿಂದ ತುಂಬ ತಣ್ಣಗಿತ್ತು. ಅದಕ್ಕೋಸ್ಕರ ನಾವು ದೇವಸ್ಥಾನನೆಲ್ಲ ರೌಂಡ್ ಹಾಕ್ಕೊಂಬಂದು ದೇವಸ್ಥಾನದೊಳಗಡೆ ಒಂದು ರೌಂಡ್ ಬಂದ ಮೇಲೆ ಕೂತ್ವಿ ಒಂದು ಅರ್ಧ ಗಂಟೆ ಎಲ್ಲ ದೇವ್ರುಗಳ್ನು ನೋಡಿದ ಮೇಲೆ. ದೇವಸ್ಥಾನದೊಳಗಡೆ ಕೂತ್ರೆ ಎಷ್ಟು ಮನಸ್ಸಿಗೆ ಮತ್ತು ದೇಹಕ್ಕೆ ಒಂಥರ ನೆಮ್ಮದಿ ಇರುತ್ತೆ. ಧ್ಯಾನ ಮಾಡೋದ್ರಂತೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಾನು ದೇವಸ್ಥಾನ ಎಲ್ಲ ಸುತ್ತಾಡಿ ಸುಸ್ತಾಗಿ ಒಂದು ಕಡೆ ಬಂದು ಕೂತ್ಕೊಂಡ್ಬಿಟ್ಟೆ. ನನ್ನ ಮಗ ಎಲ್ಲ ಕಡೆಯೂ ಕೂಡ ವಿಡಿಯೋನ ಮಾಡ್ತಾ ಬರ್ತಲೇ ಇದ್ದ. ಮತ್ತು ಹಾಗೆ ಕೂತಿದ್ದ ಜಾಗದಿಂದಲೇ ಮೇಲ್ಗಡೆ ನೋಡಿದ್ವಿ, ರಾಶಿ ಫಲಗಳ ಗುರುತುಗಳನ್ನ ಅಂತರ್ನಾಗೆ ಕಲ್ಲಿಗೆ ಮೇಲ್ಗಡೆಯಿಂದ ಕಡ್ದಿದ್ದಾರೆ. ಮತ್ತು ಆ ಚೈನ್ ಬಂದು ಕಲ್ಲಿಂದೇ ಚೈನು ಅಂತಲೂ ಕೂಡ ಹೇಳಿದ್ರು. ಅದನ್ನೆಲ್ಲ ನೋಡ್ತಾ ಕೂತಿದ್ದ ಜಾಗದಲ್ಲೇ ಸ್ವಲ್ಪ ಹೊತ್ತು ಅದ್ರ ಬಗ್ಗೆ ಮಾತಾಡ್ತಾ ಬೇರೆಯವ್ರ ಹತ್ರ ಕೇಳಿಕೊಂಡು ಕೂಡ ಅದ್ರ ಬಗ್ಗೆ ಕೇಳಿದ್ವಿ. ಹಾಗೆ ಇಲ್ಲಿ ಒಂದು ಬಾವಿ ಇದೆ, ಇಲ್ಲಿ ನೀರು ಕೂಡ ಇಲ್ಲ, ದೇವಸ್ಥಾನದ ಒಳಗಡೆನೇ ಕೂಡ ಬಾವಿ ಇದೆ. ಯಾರಾದರೂ ಹೋಗ್ತಾರೆ ಮಕ್ಕಳುಗಳು ಅಂತೇಳಿ ಜಾಲರ ಹಾಕಿದ್ದಾರೆ. ಈಗ ನಾವು ದೇವಸ್ಥಾನದ ಆಚೆ ಬಂದು ಮೆಟ್ಲತ್ತಿ ಹೋಗಿ ಬೆಟ್ಟದಲ್ಲಿ, ಅಂದರೆ ಗಂಗಾಧರೇಶ್ವರನ ಮೂಲ ಸ್ಥಳ ಮೇಲ್ಗಡೆ ಇರೋದು, ಇಲ್ಲಿ ಇರೋದು ಕಾಲಭೈರವೇಶ್ವರ. ಇಲ್ಲಿಂದ ಮೇಲ್ಗಡೆ ನಾವು ಬೆಟ್ಟ ಹತ್ತಿದ್ರೆ ಗಂಗಾಧರೇಶ್ವರ ಸ್ವಾಮಿ. ಈ ಬಿಸಿಲಲ್ಲಿ ಹೋಗೋದು ಬೇಡ, ಆಗಲ್ಲ, ಮೆಟ್ಲೆಲ್ಲ ಸಾಕಷ್ಟು ಸುಡ್ತಾ ಇದ್ದಾವೆ, ಹತ್ತೋದು ಕಷ್ಟ ಅಂತ ಅಂದರು. ಆದರೂ ಕೂಡ ನಾವು ಇಲ್ಲಿಗೆ ಬಂದಿದ್ದೀವಿ, ದೇವರನ್ನು ನೋಡ್ದಲೇ ಹೋಗಬಾರ್ದು ಅಂತೇಳಿ ಕಾಲೆಲ್ಲ ಸುಡ್ತಾ ಇದ್ದರೂ ಕೂಡ ಹತ್ತಿದ್ವಿ. ಮತ್ತು ಈ ದೇವಸ್ಥಾನದೊಳಗಡೆ ಹೋಗೋಕ್ಕೆ ತುಂಬ ಇಷ್ಟ ಇತ್ತು. ಇನ್ನು ಅವರು ಯಾಕೋ ಡೋರ್ನ, ಅಂದರೆ ಡೋರ್ ಓಪನ್ ಇರಲಿಲ್ಲ, ಇನ್ನೂ ದೇವಸ್ಥಾನ ಓಪನ್ ಆಗಿಲ್ಲ ಅಂತ ಅನಿಸುತ್ತೆ. ನಾವು ಮೇಲ್ಗಡೆ ಓಡಿದ್ವಿ ಅಂದರೆ ನಿಜವಾಗ್ಲೂ ಕಾಲು ಬಿಸಿ ತಡೆಯೋಕ್ಕಾಗ್ದಲೇ ಓಡಿ ಓಡಿನೇ ನಾವು ದೇವಸ್ಥಾನನ ತಲುಪಿದ್ವಿ. ನಾವು ಹೋಗಿದ್ದಿಂದ ಮತ್ತೂ ಮೇಲೆ ಹೋಗಬೇಕು ಅಂತ ಹೇಳಿದ್ರು. ಇಲ್ಲ, ಇಷ್ಟೇ ಆಗೋದು ಅಂತೇಳಿ ನಾವು ಗಂಗಾಧರೇಶ್ವರನ ಸನ್ನಿಧಿಗೆ ಮಾತ್ರ ಹೋದ್ವಿ. ಏನೇ ಇರಲಿ, ನಾವು ಹೋಗಿದ್ದತ್ರ ಸಿದ್ಧಲಿಂಗೇಶ್ವರನ್ನು ಕೂಡ ಹಾಗೆ ಗಂಗಾಧರೇಶ್ವರನ್ನು ಕೂಡ ನಾವು ಬೇಡ್ಕೊಂಡ್ವಿ. ಸ್ವಾಮಿ ಬೇಗ ಮಳೆ ಬರ್ಸಪ್ಪ, ಈ ಬೇಗೆ ಅಂದರೆ ಈ ಬಿಸಿಲನ್ನು ತಡ್ಕೊಳಕ್ಕಾಗ್ತಾ ಇಲ್ಲ ಅಂತಲೇ ಬೇಡ್ಕೊಂಡು ಬಂದ್ವಿ. ಒಂದು ಸ್ವಲ್ಪ ದಿವಸ ಮಳೆ ಬರಲಿಲ್ಲ ಅಂದರೆ ದನ ಕರುಗಳಿಗೆ ಈಗಲೇ ಸಾಕಷ್ಟು ಊರ ಕಡೆ ನೀರುಗಳು ಸಿಗ್ತಾ ಇಲ್ಲ, ಮನುಷ್ಯರಿಗೂ ಕೂಡ. ಇನ್ನು ಎಲ್ಲ ಕಡೆಯೂ ಕೂಡ ಈ ಅಭಾವ ಆಗೋದ್ರಲ್ಲಿ ಏನು ಡೌಟ್ ಇಲ್ಲ. ಆದರೂ ಈ ದೇವಸ್ಥಾನನೂ ಕೂಡ ಬಂಡೆ ಒಳಗಡೆನೇ ಇದೆ, ದೇವ್ರನ್ನು ಕೂಡ ಬಂಡೆ ಒಳಗಡೆನೇ ಅವರು ವಿಗ್ರಹನ ಸ್ಥಾಪನೆ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಅಂದರೆ, ನಾವು ಇದನ್ನು ಮೇಯ್ನು ಗಂಗಾಧರೇಶ್ವರ ಅಂತ ನೋಡ್ತಾ ಇದ್ದು, ಅಷ್ಟರಲ್ಲಿ ಯಾರೋ ಬಂದು ಇದು ಕೂಡ ಗಂಗಾಧರೇಶ್ವರ ಮತ್ತು ಬಸವಣ್ಣ, ಇದು ಬಂದು ಮೇನ್ ಗಂಗಾಧರೇಶ್ವರ ಅಂತ ಹೇಳಿದ್ರು. ನಾವು ಗಂಗಾಧರೇಶ್ವರನ ದರ್ಶನವನ್ನು ಪಡ್ಕೊಂಡು ಈಗ ಆಚೆ ಬಂದ್ವಿ. ಆಚೆ ಬಂದು ಕೆಳಗಡೆ ಇಳಿದಿದ್ದು ಕೂಡ ಆಯಿತು. ತುಂಬ ಬಾಯಾರಿಕೆ, ಗಂಟಲೆಲ್ಲ ಒಣಗ್ತಿದ್ದಿದ್ದರಿಂದ ಅಲ್ಲಿ ಎಲ್ಲ ಐಸ್ ಕ್ರೀಮ್ನ ತಗೊಂಡು ನಾವಿವಾಗ ಅಲ್ಲಿಂದ ಕಾರ್ ಕಡೆ ಹೊರಡ್ತಾ ಇದ್ದೀವಿ. ಅಂತೂ ಇಂತೂ ಈ ಬಿಸಿಲಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರ ಮತ್ತು adichunchanagiri ಗಂಗಾಧರೇಶ್ವರ ಮತ್ತು ಕಾಲಭೈರವೇಶ್ವರನ ದರ್ಶನವನ್ನು ಪಡ್ಕೊಂಡು
ಏನನ್ಬೇಕು?
ಈಗ ಆದಿಚುಂಚನಗಿರಿ ಎಲ್ಲ
ಈ ಚುಂಚನಗಿರಿ ಮಿಕ್ಸಿ ನಾವು.
ವ್ಲಾಗ್ನ ಮುಗಿಸ್ತಾ ಇದ್ದೀವಿ. ನಿಮಗೆಲ್ಲ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಡಿ.